ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಇವತ್ತು ಜಾಬ್ ನೋಟಿಫಿಕೇಷನ್ ತೊಗೊಂಡು ಬಂದಿದ್ದೀವಿ. ಯಾರಾದರೂ ಆಸಕ್ತರಿದ್ದರೆ ಈಗಲೇ ಈ ಅಡ್ರೆಸ್ಸಿಗೆ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು, ಅಂದರೆ ಪೋಸ್ಟ್ ಆಫೀಸ್ ಮುಖಾಂತರನೂ ಕಳಿಸ್ಬೋದು. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ ನೋಡೋದಾದರೆ, ಹೊರೆ ಗುತ್ತಿಗೆ ಆಧಾರದ ಮೇಲೆ KSRTC bus driver ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಧಾರವಾಡ ವಿಭಾಗ ಖಾಲಿರುವ ಬಸ್ ಚಾಲಕ ಹುದ್ದೆಗಳಿಗೆ ಭರ್ತಿ ಮಾಡುತ್ತಿದ್ದು, ಆಸಕ್ತರು ಅವಕಾಶವನ್ನು ಸದುಪಯೋಗವನ್ನು ಮಾಡ್ಕೋಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅಡ್ರೆಸ್ ಕೂಡ ಹೇಳ್ತೀನಿ, ಕೆಳಗಡೆ ನಿಮ್ಗೆ ತೋರಿಸ್ತೇನೆ ಅಡ್ರೆಸ್ ಏನಂತೇಳಿ. ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುತ್ತಿದ್ದು, ಅಂದರೆ ಪರ್ಮನೆಂಟ್ ಆಗಿಲ್ಲ, ಹೊರಗುತ್ತಿಗೆ ಆಧಾರದ ಮೇಲೆ. ನೋಡ್ತಿದ್ರೆ ಕೆಳಕಂಡ ದಾಖಲೆಗಳು ಅಥವಾ ವೆಬ್ಸೈಟ್ ಇದೆ ನೋಡಿ ಇಲ್ಲಿ. ಈ ವೆಬ್ಸೈಟಿಗೆ ಭೇಟಿ ಕೊಟ್ಟರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೈತೆ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ. ಹಾಗಾದರೆ ಆಯ್ಕೆ ಆದವರಿಗೆ ಏನೇನು ಸ್ಪೆಷಲಿಟಿ ಸಿಗ್ತಾವಂದ್ರೆ, EPS ಸಿಗ್ತದೆ, ಓವರ್ ಟೈಮ್ ಭತ್ಯೆ ಸಿಗುತ್ತೆ, OT ಇನ್ ಸೌಲಭ್ಯ ಸೇರಿ ಆಕರ್ಷಕ ಭತ್ಯೆಗಳೊಂದಿಗೆ 23,000 ರೂಪಾಯಿ ಸಂಬಳಗಳು ನಿಮ್ಗೆ ತಿಂಗಳಿಗೆ ಸಿಗುತ್ತೆ. ಆದರೆ ಷರತ್ತುಗಳು ಅನ್ವಯ ಅಂತ ಕೂಡ ಹೇಳಿದ್ದಾರೆ. ಹಾಗಾದರೆ ಅಂಚೆ ಮುಖಾಂತರ ಅರ್ಜಿ ಸಲ್ಲಿಸುವುದು #201 ಬಸವ ನಿಲಯ, 2ನೇ ಅಡ್ಡ ರಸ್ತೆ, ಮುನೇಶ್ವರ ಬ್ಲಾಕ್ನಲ್ಲಿ ಅಡ್ರೆಸ್ ನೀವು ನೋಡ್ತಾ ಇದ್ದೀರಾ. ಯಾರಿಗಾದರೂ ಹೆಚ್ಚಿನ ಫೋನ್ ನಂಬರ್ ಬೇಕಾದ್ರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಆಗಿ ನೇರವಾಗಿ KSRTC department ಕೂಡ ಮಾತಾಡ್ಬೋದು. ಆ ನಂಬರ್ ಎಲ್ಲಿ ಸಿಗುತ್ತಪ್ಪ ಅಂದರೆ ವಿಡಿಯೋ ಕೆಳಗಡೆ ನಂಬರ್ ಇರ್ತದೆ, ಫೋನ್ ನಂಬರ್, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಟೈಟಲಲ್ಲಿ ನಂಬರ್ ಕೊಟ್ಬಿಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಬೋದು. ಹಾಗಾದರೆ ಯಾರು ಕೂಡ ದುಡ್ಡು ಆಮಿಷಗಳಿಗೆ ಒಳಗಾಗಿ, ದುಡ್ಡಿನ ಆಮಿಷಗಳಿಗೆ ಒಳಗಾಗಬೇಡಿ ಅಂತ ಹೇಳ್ತಾ, ಯಾರು ರೊಕ್ಕ ಕೊಟ್ಟರೆ ನಿಮ್ಮ ಜಾಬ್ ಮಾಡಿಸ್ತೀವಿ ಆ ಥರ ಇದೆ. ಸೆಲೆಕ್ಷನ್ ಆದರೆ ನಿಯತ್ತಿಂದಾಗಿ ಯಾರಿಗೂ ಅಡ್ವಾನ್ಸ್ ಪೇ ಕೊಡೋದಾಗಲಿ ರೊಕ್ಕ ಕೊಡೋದಾಗಲಿ ಯಾವತ್ತೂ ಮಾಡೋಕೆ ಹೋಗಬೇಡಿ. ಯಾಕಂದರೆ ಮೋಸಗಳು, ರೊಕ್ಕ ಇಸ್ಕೊಂಡು ಎಷ್ಟೋ ಇಂಥ ವಂಚನೆಗಳಿಗೆ ಒಳಗಾಗಿರ್ತಾರೆ ಹಲವಾರು ಜನಗಳು. ಅದಕ್ಕೋಸ್ಕರ ಹೇಳೋದು, ಯಾವತ್ತೂ ನಿಯತ್ತಾಗಿ ಪ್ರಾಮಾಣಿಕತೆಯಿಂದ ನಿಮ್ಗೆ ಕೆಲಸ ಸಿಕ್ಕರೆ ಜಾಯ್ನ್ ಆಗಿ, ಇಲ್ಲಾಂದರೆ ಮಾಡೋರಿಗೇನು 108 ಕೆಲಸ ಅಂತಲೇ ಹೇಳ್ಬೋದು. ಯಾರಾದರೂ ಆಸಕ್ತರಿದ್ದರೆ ಈಗಲೇ ಅಪ್ಲೈ ಮಾಡ್ಬೋದು. ನಿಮಗೆ ತಿಳಿಯದೇ ಹೋದಲ್ಲಿ ಆಫೀಸ್ ಡಿಪಾರ್ಟ್ಮೆಂಟ್ ನಂಬರ್ ಇರುತ್ತೆ, ಆ ನಂಬರಿಗೆ ಏನು ಡಾಕ್ಯುಮೆಂಟ್ ಬೇಕು, ಏನು ಸೌಲಭ್ಯ, ಹೆಚ್ಚಿನ ಮಾಹಿತಿಗಾಗಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಂಥ ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ಥರ ಜಾಬ್ ನೋಟಿಫಿಕೇಷನ್ ಅವಾಗವಾಗ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೇನೆ ಅಂತ ಹೇಳ್ತಾ, thank you for watching. ನಮಸ್ಕಾರ.